ಅಂದ್ರೆ ಪಟ್ನ ಹೋಗ್ಬಿಡ್ತೀನಿ. ಯಾಕೆ ಮಳಿ ಮಾರಿನ ದಿನ ಇವಾಗ ಬರೋತ್ನಾಗ ಬರೀ ಎರಡು ಬರೀ ಪಂಚರ್ ಆಗಿ ಕೈ ಎಲ್ಲ ರಾಡ್ಯಾಗವು, ಪಟ್ನ ಹೋಗ್ಬಿಡ್ತೀನಿ ಅವನ್ನ.
ಚಾವಿನಾ?
ಹ್ಞೂ.
ಒಳಗಡೆ ರೂಮಲ್ಲಿ ಇದೆ, ತೆಗೆದುಕೊಂಡು ಬಾ ಹೋಗು.
ಎಲ್ಲಿ? ದೇವರ ಮನೆಯಲ್ಲಿ ಇಲ್ಲ ಅಡಿಗೆ ಮನೆಯಲ್ಲಿ? ಯಾವ ನಿನ್ನ ನೋಡೋಣ ಆಕೆ ನಮ್ಮ ಪಕ್ಕಲ್ ನನಗೆ.
ಯಾರು?
ಅದ ನಾಟ್ ನೋಡೋ ಪಿಕ್ಚರ್ ನೋಡೋತ್ನಾಗ ಅಡ್ವರ್ಟೈಸ್ನೇ ಬರ್ತಾಳ. ನಾನು ಸುಶೀಲ, ನನ್ನ ಜೀವನ ಮೊದಲು ಸರಿಯಾಗೇ ಇತ್ತು. ಗಾಯಿ ಚಾಪ್ ತಂಬಾಕು ತಿಕ್ಕಿ ಸೊಂಡ್ಯಾಗ ಇಟ್ಕೊಂಡು ಸೊಂಡ ಹೊಯ್ಕೊತ ಹೋತು.
ಅಷ್ಟು ಅಸಹ್ಯ ಕಾಣಕತ್ತೀನಲ್ಲ ನಿನ್ ಕಣ್ಣಿಗೆ ನಾನು.
ಏ ಇಲ್ಲ, ಚಂದ ಅದಿ ಆಕಿ ಮೊದಲು ಚಂದ ಇದ್ದಿಲ್ಲ, ಕೊಳವಿ ತಂಬಾಕು ಇಟ್ಕೊಂಡು
ಮುಚ್ಚಬಾಯ್, ಅಂತಿಂತವ್ರಿಗೆ ಹೋಲಿಸ್ತೀವೋ?
ಹ್ಮ್ ಹ್ಮ್.
ನಾನಿಷ್ಟು ಹುಚ್ಚಿ.
ಈಗ ಗೊತ್ತಾತ ನೀವು.
ಹಿತ್ಲಲ್ಲಿ ಹಣ್ಣನ್ನು ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಿ.
ಸುಲದ.
ಏನ್ ಅವ್ವೇಕಿ ಗಂಟು ಬಿದ್ದೇವ ನೀನು?
ಯಾವ ನಾ ಹಂಗ ನೋಡಿ ಅದು ಯಾಡ್ ಮಾಡ್ತೀನಿ ಅವನ್ನ.
ಒಂದ್ ಕೆಲಸ ಮಾಡು, ಮಾತಾಡ್ಬೇಡ. ಅಲ್ಲಿ ಬೆಡ್ರೂಮಲ್ಲಿ ಚಾವಿದೆ, ತೆಗೆದುಕೊಂಡು ಹೋಗು.
ಯಾರು ನಿಮ್ಮ ಬೆಡ್ರೂಮ್ನ್ಯಾಗ? ಅಲ್ವಾ, ಮೊದ್ಲ ಸೊಸಿ ಒಂದು ಕೈ ಕೊಟ್ಟು ಟೆನ್ಷನ್ ಅದನ್ನ. ನಾನು ನಿಮ್ಮ ಬೆಡ್ರೂಮ್ಗೆ ಹೋಗೋದು ಅಲ್ಲೆಲ್ಲ ಆಗ್ಬಾರ್ದು ಆಗೋದು ಯಾಕೆ ಬೇಕ್ರಿ? ದುಡ್ಕೊಂಡು ತಿನ್ನೋ ಮಂದಿ ನಾವು. ಮೊದ್ಲು ಹಂಗೆಲ್ಲ ಒಟ್ಟ ಇದು ಮಾಡಂಗಿಲ್ಲ ನಾವು. ಬ್ಯಾಡ ಬ್ಯಾಡ್ರಿ, ನೀವು ಹೋಗ್ರಿ, ಚಾವಿ ಕೊಡ್ರಿ, ಪಟ್ನ ಹೋಗ್ಬೇಕು ನಾವು.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತಾಡೋದಕ್ಕೆ ನಾನು ಬರೋದಿಲ್ಲ.
ಹೇಳೇವು. ನಾನು ನಿನ್ಗೆ ಅದನ್ನ ಹೇಳಾಕ್ತೀನಿ, ಸುತ್ತಿ ಬಳಸಿ ಮಾತಾಡಬೇಡ, ಒಟ್ಟ ನೆಟ್ಟಗೆ ನಿಂತು ಮಾತಾಡು, ಮೈಕ್ ರಗಡ್ ಜೋಡ್ದ ಹೇಳಾಕ್.
ನೇರವಾಗಿ ಹೇಳ್ತಾ ಇದ್ದೀನಿ, ನೀ ನನ್ನ ಆಸೆ ಈಡೇರಿಸಿದ್ದೆ ಆದ್ರೆ ನಿನಗಾಸ್ತಿ, ಅಂತಸ್ತು, ಬಂಗಾರ ಎಲ್ಲ ಕೊಡ್ತೀನಿ, ಎಲ್ಲ ನಿಂದೆ.
ಹೇಳು. ಹ್ಞೂ ಹ್ಞೂ ಎಲ್ಲ ನಂದ. ಗೊತ್ತಾತ್ ನನಗೆ. ಮೊದ್ಲ ಭಾಳ ದಿವಸ ಆತ್ ಮಕ್ಕಳಾಗಿಲ್ಲ, ನನ್ನ ದತ್ತಕ್ಕೆ ತಗೋಬೇಕತ್ ಮಾಡಿ. ಯವ್ವ ನಾ ರೆಡಿ. ನಮ್ಮವ್ ಮೊದ್ಲ ಚಂದಂಗೆ ಹಾಲು ಕುಡಿಸಿಲ್ಲ ನನಗೆ, ಅದ್ರಾಗ ಇಂಥ ಹರಿಯದ ಮಮ್ಮಿ ಸಿಗಾಕ್ತೆ. ಬಾಯ್ ಹಾಲು ಕುಡ್ಸ, ಎಮ್ಮೆ ಕುಡ್ಸ ಯವ್ವ.
ಎಲ್ಲಿಗೆ ಹೋದ್ರು ಅಲ್ಲಿಗೆ ಬರ್ತೀಯಲ್ಲೋ ನಿನ್ನಂತ ಮೂರ್ಖ ನನ್ನ ಮಗನ್ನ ನಾನ್ ಮಗ ಅಂತ ಸ್ವೀಕಾರ ಮಾಡ್ಬೇಕ.
ನಾ ಹಂಗ
ತಲೆ ಕೆಟ್ಟಿಲ್ಲ ನನಗ.
ಮಗ ಬೇಡ ಹಂಗಾರ, ಬ್ಯಾಡ ಬಿಡಿ.
ಮಲ್ಲು, ಹಾಗೆಲ್ಲ ಮಾತಾಡ್ಬೇಡ.
ಓಯ್.
ನನ್ನ ಆಸೆ ಈಡೇರಿಸು.
ಏನು ಕೊನೆ ಆಸೆ?
ಸಾಯಕತ್ತೀನಿ ನನ್ನ.
ಮತ್ತು ನೀ ಆಸೆ ಅಂದಲ್ಲ.
ಮೂರು ಬುಟ್ಟಿ ತಿಂತೀನಿ ನಾ ಸಾಕ್ತೀನಿ ಅಂದ್ರ ಹೇಳಿದಕ್ಕೆಲ್ಲ ಬರ್ತೀನಿ ಇಲ್ಲಿ.
ಹೌದು, ನೀ ಎಲ್ಲ ಆಧಾರ ಸ್ತಂಭವ ಯವ್ವ.
ಮುಚ್ಚ ಬಾಯ್.
ಕತ್ತಿ ಗೋಡಿ ಹೊಡೆದ್ರು ಹೂನಾತಿ, ಎಮ್ಮಿ ಜೋಡಿ ಹೊಡೆದ್ರು ಹೂನಾತಿ.
ಕರ್ಮ ಕಟ್ಟಿ ಕಾಡಾಗತೈತಪ್ಪ, ಏನ್ ಮಾಡ್ಲಿ ನಾನಾರ?
ಯವ್ವ ನಿಂತೆಕ ಅದೈತಿ, ಅದೈತೆ ನಾವು ನಿಂತೆಕ ಅದನ್ನ ಇದನ್ನ ಹುಡುಕ್ತೀವಿ ನಾವು.
ಯಾವುದು ಯಾವುದು
ಟಾಯ್ಲೆಟ್ ಐತಿವ,
ಬೆಂಕಿ ಹಚ್ಚ ಟಾಯ್ಲೆಟಿಗೆ ಹೋಗು.
ಹತ್ತಂಗಿಲ್ಲ ಯವ್ವ, ಅದು ಸಿಮ್ಟಿಂದ ಇರ್ತದ ಅದು.
ಮಲ್ಲು, ಕೈ ಮುಗಿತೀನಿ, ದಯವಿಟ್ಟು ನಾನು ಬಿಟ್ಬಿಡು.
ಇವತ್ತು ಬಿಡ್ತೀನಿ ಯವ್ವ, ಆದ್ರೆ ಮುಂದಿಂದಕ್ಕೆ ಬಿಡುದಿಲ್ಲ. ಇವತ್ತೇನೋ ಮಳೆ ಐತೈತಿ, ನಿನ್ನ ದೈವ ತೆರೆದತ್ ಬಿಡ್ತೀನಿ ಇವತ್ತು. ಹೇಳ.
ಮಲ್ಲು, ನೀನು ನಾಗು, ನಿನಗೇನ್ ಬೇಕು ಎಲ್ಲಾನು ಕೊಡ್ತೀನಿ.
ಅಂದ್ರೆ ನನಗೆ ತಿಳಿಯವಲ್ದೇವು ಇನ್ನು ನನ್ನವನಾಗ ನನ್ನವನಾಗ ಏನಾಗ. ಓ ಆ ಥರ
ಆ ಥರ
ಪುಣ್ಯಾತ್ ಗಿತ್ತಿ, ನನಗೆ ಈಗ ಅರ್ಥ ಆತ್ ನೀ ಹೇಳುದು. ನಾ ಇಟ್ಟೋತನ ಕಾಮಿಡಿ ಒಳಗೆ ಇದು ಟ್ರಾಜಿಡಿ ಬರ್ತ ನೋಡ ಸಾರಕ್ ಅಂದ್ರೆ ಏನವ ನಿನ್ನ ಮಾತಿನ ಅರ್ಥ? ಬರೀ ನಿಮ್ಮಂಥವ್ರ ಕಣ್ಣಿಗೆ ನಾವ ಕಾಣ್ತೀವನ? ಕೆಲವೊಂದಿಷ್ಟು ನಿಮ್ಮಂಥ ಶ್ರೀಮಂತರ ಹೆಣ್ಮಕ್ಳು ಮನ್ಯಾಗ ಕಾರ್ ಗಾಡಿ ಓಡಿಸೋನ್ ಮೇಲೆ ಮನಸ್ಸು ಮಾಡೋದು, ಇಲ್ಲ ಅಂದ್ರೆ ತೋಟದಾಗ ಕೆಲಸ ಮಾಡೋನ್ ಮನಸ್ಸು ಮಾಡೋದು, ನಮ್ಮಂಥ ಬಡ್ರನ್ನ ಬುಟ್ಟಿಗೆ ಹಾಕೊಂಡು ಲಾಸ್ಟಿಗೆ ಗಂಡಗೆ ಏನಾರ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂಥ ಬಡ್ರ ಮೇಲೆ ಹೊರ ಸಣ್ಣಂಗೆ ಮರ್ಡ್ರ ಮಾಡಿಸ್ಬಿಡುದು, ಇಲ್ಲ ತಪ್ಪೆಲ್ಲ ನಮ್ಮ ಮೇಲೆ ಹೊರಿಸಿ ಕೋಟ ಕಚೇರಿ ದರ್ಗಾ ಜಿರ್ನೆ ಬುರ್ಗ ತೆಗೆ ಕಚ್ಚಿಬಿಡುದು. ಬ್ಯಾಡ ತಾಯಿ, ನಿನ್ನ ದಿಕ್ಕಿಗೆ ನಮಸ್ಕಾರ, ನಿನ್ನ ಮನೆ ಕೆಲ್ಸಕ್ಕೂ ನಮಸ್ಕಾರ. ಅಲ್ಲೇ ಐತೆ ಕಾರ್ ಗಾಡಿ ಅಲ್ಲೇ ಐತಿ ಬರ್ತ
ಮಲ್ಲು, ನನ್ನ ಮಾತು ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಈ ಊರಲ್ಲಿ ಇರೋದೇ ವಜ್ಜೆ ಆಗತ್ ನೀನು. ಇಲ್ಲ ಅಂದ್ರೆ ನಿನ್ನ ಜೇಲ್ ಜೇಲ್ ಪಾಲ್ ಮಾಡ್ತೀನಿ.
ನೋಡುವ, ನಮ್ಮ ಅಪ್ಪ ಒಂದ್ ಮಾತು ಹೇಳಣ, ಗಂಡಸಂತ ಹುಟ್ಸಿನಿ ಬೆವ್ರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ಬರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳಣ. ನಾನು ಬಡವನ ಇರ್ಬೋದು, ಈ ಮನಿದು ಅಂತೂ ತಣ್ಣ ತಿಂದ ನನ್ನ ಮೇಲೆ ಆ ಅನ್ನೋದು ಹೊರೆ ನನ್ನ ಮೇಲೆ ಐತಿ. ನೀ ಎಲ್ಲ ತೋರಿಸು ಈ ಆಸೆಕ್ಕೆಲ್ಲ ನಾ ಬಗ್ಗು ಮಗ ಅಲ್ಲ. ಜಲಮಿತ್ತಂದ್ರೆ ಮತ್ತೊಂದು ಮನ್ಯಾಗ ದುಡ್ಕೊಂಡ್ ತಿಂದ್ರು ನನ್ನ ಜೀವನ ನಡೀತೈತಿ. ಹಂಗತ್ತ ನನ್ನ ನಂಬ್ಕೊಂಡು ಅವ್ರ ಮನೆ ಹಾಳು ಮಾಡಕ್ಕೆ ನನಗೆ ಇಷ್ಟ ಇಲ್ಲ ತಾಯಿ. ದೊಡ್ಡ ನಮಸ್ಕಾರ.
ಹಲೋ, ನೀನು ಪುರಾಣ ಕೇಳಕ್ ನಿಂತಿಲ್ಲ ನಾ ಇಲ್ಲಿ.
ಹಾಂ,
ಅಕಸ್ಮಾತ್ ನನ್ನ ತಿರಸ್ಕಾರ ಮಾಡಿದ್ದೆ ಆದ್ರೆ ನಿನಗಿನ್ನೂ ನನ್ನ ವಿಷಯ ಗೊತ್ತಿಲ್ಲ. ನನ್ನ ಮಾವನಿಗೆ ಅಪವಾದ ಕೊಟ್ಟು ಈ ಮನೆಯಿಂದ ಹೊರಗೆ ಹಾಕಿದ್ದೇನೆ. ನನ್ನ ಅತ್ತಿಯನ್ನ ಬೀದಿ ಬೀದಿ ಭಿಕ್ಷೆ ಬೇಡದಕ್ಕೆ ಹಚ್ಚಿದ್ದೇನೆ. ಒಂದ್ ವೇಳೆ ನೀನು ತಿರಸ್ಕಾರ ಮಾಡಿದ್ದೆ ಆದ್ರೆ ಈ ಮನೆ ಅಷ್ಟೇ ಅಲ್ಲ, ಈ ಊರಿಂದಾನೇ ಹೊರಗೆ ಹಾಕ್ತೀನಿ, ಎಚ್ಚರ.
ಅವರು ನಿಮ್ಮ ಮನೆಯವ್ರ ಯಾವಾಗ ಹೊರಗೆ ಹಾಕಿ ನಾವೇನೋ ದುಡ್ಕೊಂಡ್ ತಿನ್ನಾರ. ಈ ಮನಿ ಹಗಲ ಮ್ಯಾಲ ಮುಂದಿನ ಮನಿ.
ಮಲ್ಲು, ನನ್ನ ಮಾತು ಕೇಳು. ಅವ್ರಿವ್ರಿಗೆ ಯಾಕೆ ಬೆನ್ನ ಹತ್ಯ?
ಏ
ಸರಿಯಾದ ಸಮಯಕ್ಕೆ ಬಂದರೆ, ಇಲ್ಲ ಅಂದ್ರೆ ಈ ಮಲ್ಲು ನನ್ ಮೇಲೆ ಬಲಾತ್ಕಾರ ಮಾಡೋಕ್ ಬಂದಿದ್ದಾರೆ.
ನಟರಾಜನ್ ಕತ್ತಿ ಆ ನಾಟಕ ಕಾರ್ತಿ ಕಲಾ.
ಆಹಾ, ಈ ನಿನ್ನ ಕಾಮ ಚಪಲತೆ ನಟನೆ ಅನ್ಕೊಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ? ನನ್ನಿಂದ ನಿನಗೆ ಏನಾಗ್ಬೇಕಾಗಿತ್ತು? ನನಗೆ ಯಾಕೆ ಮೋಸ ಮಾಡಿದೆ?
ದಯವಿಟ್ಟು ಹೊಡಿಬೇಡ್ರಿ, ಹೇಳ್ತೀನಿ. ನಾನು ಬಡವರ ಮನೆಯಲ್ಲಿ ಹುಟ್ಟಿದವಳು. ಹಣ ಆಸ್ತಿಗೆ ಆಸ್ತಿ ಪಟ್ಟು ಈ ರೀತಿ ಮಾಡಿದೆ. ದಯವಿಟ್ಟು ನನಗೆ ಕ್ಷಮಿಸಿ.
ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡುದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಗಳ ಹೊರಗೆ ಹಾಕಿಲ್ಲ. ಎಂತ ಪಾಪಿ ನೀನು, ಯಾತಕ್ಕಾಗಿ ಕೆಲಸ ಮಾಡಿದೆ ಹೇಳಲೇ? ದುಡ್ಡಿಗೋಸ್ಕರ ಈ ರೀತಿ ಮಾಡಿದೆಯಲ್ಲ. ಏ, ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಹೀಗಿರುವಾಗ ನಿನ್ನನ್ನು ನನ್ನ ಸತಿಯನ್ನಾಗಿ ಮಾಡ್ಕೋಬೇಕಾ? ನಾನು ಕಟ್ಟಿದ ಕರಿಮಣಿ ನಿನ್ನ ಕೊರಳಲ್ಲಿ ಯಾಕೆ? ಬಿಸಾಕೆ, ಬಿಸಾಕು.
ಈ ತಾಳಿ ನೀನಿದರ ಮಾಲಕ ಅಲ್ಲಪ್ಪ. ನೀನೇ ನನ್ನ ಕರ್ಕೊಂಡು ಬರ್ಲಿಲ್ಲ, ನಿನ್ನ ತಂದೆ ತಾಯಿಗೆ ಪರಿಚಯ ಮಾಡಿಸ್ಲಿಲ್ಲ, ವೈಭವವಾಗಿ ನನ್ನ ಮದುವೆ ಆಗ್ಲಿಲ್ಲ. ನಿನಗೆ ನನ್ನ ದೇಹ ಸುಖ ಬೇಕಾಗಿತ್ತು, ಅದಕ್ಕೆ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋದೆ, ಹಾರ ಹಾಕಿದೆ, ಈ ಮನೆಗೆ ಕರ್ಕೊಂಡು ಬಂದೆ. ಅಂದಾಗ ಇದು ನಾನು ಕಟ್ಕೊಂಡು ತಾಳಿ, ಈ ಕರಿಮಣಿ ಮಾಲೀಕ ನೀನಲ್ಲ. ಆಹಾ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾಥೇ ಚ ರಾಮಿ ಎಂದು ಸಪ್ತಪದಿ ತುಳಿದು ಈ ಸಮಾಜದ ಮುಂದೆ ನಿನ್ನನ್ನು ಸತಿಯನ್ನಾಗಿ ಮಾಡಿಕೊಂಡು ಬಂದಿದ್ರೆ ನೀನು ನನ್ನ ಹೆಂಡತಿ ಹಾಕ್ತಾ ಇದ್ದೆ. ಗುರು ಹಿರಿಯರಿಲ್ಲ, ಬಂಧು ಬಳಗವಿಲ್ಲ, ತಂದೆ ತಾಯಿಗಳಿಲ್ಲ. ನಿನ್ನಿಚ್ಛೆಯಂತೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲೆ ಹಾಕೊಂಡು ನಿನ್ನನ್ನು ಸತಿಯನ್ನಾಗಿ ಮಾಡಿಕೊಂಡು ಬಂದೆ. ಹೌದು, ಕರಿಮಣಿ ಮಾಲೀಕ ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಗುರು ಹಿರಿಯರು ತಂದೆ ತಾಯಿಗಳನ್ನು ಗೊತ್ತುಪಡಿಸಿದ ಹೆಣ್ಣನ್ನು ಮದುವೆ ಮಾಡ್ಕೊಂಡು ಬಂದಿದ್ರೆ ನನಗಿಂತ ಸ್ಥಿತಿ ಬರ್ತಿರ್ಲಿಲ್ಲ, ನನಗಿಂತ ಸ್ಥಿತಿ ಬರ್ತಿರ್ಲಿಲ್ಲ. ಹಾಗಾದ್ರೆ ನೀನು ಬದುಕಬಾರ್ದು. ಹಲೋ, ನನ್ನ ತಂದೆ ತಾಯಿಗಳು ಹೇಳಿದ್ರು ನಾನು ಹುಡುಕ್ತೀನಿ.
ಆಯ್ತು
ನಾನು ಬರುವವರೆಗೂ ಸ್ವಲ್ಪ ಮನೆ ಕಡೆ ಜೋಪಾನ.
ಆಯ್ತು.
ಮೊದ್ಲ ಇಟ್ಟು ಕಾಲ್ಮರ್ಲಿ ಹೊಡ್ಕೋತ ಇದ್ರೆ ನಿನ್ನ ಬಳೆ ಯಾಕೆ ಹಿಂಗಿರ್ತದೆ? ಹೌದಿಲ್ರಿ? ಹೌದಂದ್ ಮನೆಗೆ ಹೋಗೋದಲ್ರಿ. ಖರ್ಚು ಮಾಡಿ ಇಟ್ಟೆಲ್ಲ ಖರ್ಚು ಮಾಡಿ ಇದೊಂದು ಫಂಕ್ಷನ್ ಇಟ್ಕೊಂಡಾರಂದ್ರೆ ಇದರಲ್ಲಿ ಇರ್ತಕ್ಕಂಥ ಒಳ್ಳೊಳ್ಳೆ ಅಂಶಗಳನ್ನ ನಿಮ್ಮ ಮನೆಗೆ ತೊಗೊಂಡೋಗಿ ನಿಮ್ಮ ಜೀವನದಲ್ಲಿ ರೂಪಿಸ್ಕೋಬೇಕಂತೇಳಿ ನನ್ನೊಂದು ಒಂದು ವಿನಂತಿ. ನಾವು ನೀವು ಮಾಡೋ ತಪ್ಪುಗಳೇನಂದ್ರೆ ದೊಡ್ಡವ್ರ ಅಂಕರು ತಿಳುವಳಿಕಿದ್ದಾರೆ ಮದುವೆ ಆದಾರ ಬಿಡ್ರಿ, ಇನ್ನು ಮದುವೆ ಆಗ್ಬೇಕಾದವ್ರು ನಾನು ನೀವು ವಿಚಾರ ಮಾಡೋಣ. ಮೊದ್ಲ ಕನ್ಯಾ ಸಿಗುವಲ್ಲು, ಕರ್ಣಪ್ಪ ಅದೊಂದು ಭಾಳ ತ್ರಾಸ ಆಗೈತಿ, ದಿವಸ ಡಾಬ್ ಮಕ್ಕಂದ್ರೆ ರಗಡಾಗೈತಿ, ಬರೇ ಆಸ್ತಿ ಇದ್ದಾವ. ಅಂಥದ್ರೊಳಗೆ ನಾವೇನು ಮಾಡ್ತೀವಿ, ತಾಯಿ ತಂದೆ ನಮಗೇನ ಮಾಡಲಿ ಚಲೋದ ಮಾಡ್ತಿರ್ತಾರ. ನಮ್ಮನ್ನು ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮ ಮನೆತನಕ್ಕೆ ತಕ್ಕಂಥದ್ದು ಒಂದು ಹೆಣ್ಣು ತಂದು ಮದುವೆ ಮಾಡಿ ನಮ್ಮ ಜೀವನ ನಾಟಕ ಮಾಡ್ತಿರ್ತಾರೆ. ಆದ್ರೆ ನಾವು ಪ್ರೀತಿ ಪ್ರೇಮ ಅಂತ ಇಂಥ ಆಸೆಗಳಿಗೆ ಬಿದ್ದು ಎಲ್ಲೋ ಹಾದಿ ಬೀದಿಯಲ್ಲಿ ಹೋಗೋ ಇಂಥ ಹೆಣ್ಣುಗಳನ್ನ ತಂದು ಮನೆ ತುಂಬಿಸ್ಕೋತೀವಿ. ಆ ಮನೆಗಳು ನಮ್ಮ ಸಂಸಾರನ ಜೇನಿನಂತೆ ಹಿಡಿದು ಬಿಟ್ಟು ನಾವು ನೀವು ಗಟ್ರ ನೀರು ಮಾಡೋದ ದೊಡ್ಡದು. ನಾವು ಇನ್ನು ಮುಂದರೆ ಶಾನ್ಯರಾಗಲಪ್ಪ. ಅಂತ ಸುಂದರವಾದ ಸಂಸಾರ, 30 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆಂದು ತನ್ನ ಮನೆಗೆ ಆಗಮಿಸಿದ ಒಂದು ಸೈನಿಕನ ಕಥೆಯನ್ನು ಎಲ್ಲಿಗೆ ಹಚ್ಚಿದೋ ಭಗವಂತ. ಬೇಡಪ್ಪ, ಕೊಡು, ಕಷ್ಟ ಕೊಡು, ಆದರೆ ಕಷ್ಟವನ್ನು ಎದುರಿಸುವಂಥ ಶಕ್ತಿ ಕೊಡು. ಅದರಲ್ಲಿ ಯಾರಿಗೆ ಕಷ್ಟ ಕೊಟ್ಟರು ಇಬ್ಬರಿಗೆ ಮಾತ್ರ ನೋಡಿ ಕಷ್ಟ ಕೊಡು. ಒಬ್ಬ ದೇಶಕ್ಕೆಲ್ಲ ಅನ್ನ ಕೊಡೋ ರೈತ ಆದ್ರ, ಇನ್ನೊಬ್ಬ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವಂಥ ವೀರ ಸೈನಿಕ. ಇವರಿಬ್ಬರಿಗೆ ಯಾವತ್ತು ಕಷ್ಟ ಕೊಟ್ಟರು ಅದನ್ನು ಎದುರಿಸುವಂಥ ಶಕ್ತಿ ನೀಡುವಂಥ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತೆ ಇವರ ಸಂಸಾರ ಒಂದಾದರೆ ಅಷ್ಟೇ ಸಾಕು. ಎಲ್ಲಿ ಹಚ್ಚ.